ಚಿನ್ನು, ಹಾಯ್ ಚಿನ್ನು, ಹಾಯ್ ಹೇಳು, ಹಾಯ್ ಹೇಳು ಎಲ್ಲರಿಗೂ, ಹಾಯ್ ಹೇಳು ಎಲ್ಲರಿಗೂ, ಹಾಯ್. ನೋಡಿ ನಮ್ಮ ಇಶಾನ್ ಇಷ್ಟು ದೊಡ್ಡವಳಾಗಿದ್ದಾಳೆ ಇವಾಗ. ಲೈಟ್ ಹಾಕ್ತೀನಿ ಸ್ವಲ್ಪ. ಹಾಯ್ ಹೇಳ್ಬಿಟ್ಟು, ಹಾಯ್ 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 ಹಾಯ್, ಎಲ್ರಿಗೂ ಹಾಯ್ ಹೇಳ್ತಾಳೆ. ಪುಟ್ಟು ದೊಡ್ಡದಾಗಿದೆ ನಮ್ಮ ಪುಟ್ಟಿ, ಇದು ಸ್ವಲ್ಪ ತರಲೆ ಮಾಡುತ್ತೆ. ನಿನ್ನೆ ಇವಳಿಗೆ ಸಂಡೇ ಸ್ನಾನ ಮಾಡಿಸಿದ್ದೀನಿ. ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಮನೇಲೇ ಸ್ನಾನ ಮಾಡಿಸ್ಬೋದು ಅಂತ ಡಾಕ್ಟರ್ ಹೇಳಿದರು. ತರಲೆ ಮಾಡ್ತಾಳೆ ನೋಡಿ, ತರಲೆ ಮಾಡ್ತಾಳೆ, ಹಿಂಗೆ ತರಲೆ ಮಾಡ್ತಾಳೆ. ಇವಳ್ದೊಂದು ಸ್ಟೋರಿ ಹೇಳ್ತೀನಿ ಏನು ಅಂತ. ಪುಟು ಪುಟು ನೋಡು, ಊಟ ಮಾಡಿದ್ಲು, ಚೆನ್ನಾಗಿ ಆಟ ಆಡಿದ್ಲು. ಚೆನ್ನಾಗಿ ಆಟ ಆಡ್ಬಿಟ್ಟು ತರಲೆ ಮಾಡ್ಬೇಕು ಇವಾಗ. ಎತ್ಕೊಳ್ಳಿ, ಇನ್ನೂ ಸ್ವಲ್ಪ ಆಟ ಆಡಿಸಿ, ಎಷ್ಟನ್ನ ಆಟ ಆಡಿಸಿ ನೋಡಿ. ತುಂಬ ನೈಸ್ ಉಲನ್, ಉಲನ್ ಏನಿರುತ್ತಲ್ಲ ಉಲನ್ನು, ಸಾಫ್ಟ್ ಉಲನ್ ಏನಿರುತ್ತೆ ಸ್ವೆಟರ್ ಉಲನ್ನು, ಆ ಥರ ಹೇರ್ ಇದೆ ಇದಕ್ಕೆ. ನನಗೆ ತುಂಬ ಇಷ್ಟ ಇದು ಹೇರು, ಇವಳು ಸ್ನಾನ ಮಾಡಿಸೋದು. ಹ್ಞೂ ಆಯ್ತಾಯ್ತು. ಇವಳಿಗೆ ಮುದ್ದು ಮಾಡೋದು, ಇವಳಿಗೆ ತಿನ್ನಿಸೋದು, ಇವಳು ಸುಸು ಪಾಟಿ ಕ್ಲೀನ್ ಮಾಡೋದು, ಅದನ್ನು ಇಷ್ಟಪಡಬೇಕಲ್ವ, ಮಾಡ್ತಾಳೆ. ಅದನ್ನು ಕರ್ಕೊಂಡು ಹೋದರೆ ಹೊರಗೂ ಮಾಡ್ತಾಳೆ. ಈಗ ಸದ್ಯಕ್ಕೆ ಇನ್ನೊಂದು ಸ್ವಲ್ಪ ದಿವಸ ಆಗಲಿ ಅಂತ ಮನೆಯಲ್ಲೇ ಹೊರಗಡೆ ಮಾಡ್ತಾಳೆ. ಸುಸು ಪಾಟಿ ಕ್ಲೀನಿಂಗ್ ಮಾಡೋದು ಎಲ್ಲ ಕೆಲಸಗಳಿರುತ್ತೆ. ಇವಾಗ ಸ್ವಲ್ಪ ಹೈಟ್ ಆಗಿದ್ದಾಳೆ, ತುಂಬ ಹೈಟ್ ಆಗಿದ್ದಾಳೆ, ತುಂಬ ಸೂಪರ್ ಕ್ಲೆವರ್ ಆಗಿದ್ದಾಳೆ. ಹೇಳಿದ ಮಾತು ಕೇಳ್ತಾಳೆ, ಯಾವಾಗಲೂ ಕೇಳ್ತಾಳೆ. ಗುಂಡಿ ಗುಂಡಿಗೆ ನನ್ನ ಕಂಡ್ರೆ ಎಷ್ಟು ಪ್ರೀತಿ ಅಂತ ಇವಾಗ ಮೊನ್ನೆ ಗೊತ್ತಾಯ್ತು ನನಗೆ. ತುಂಬ ಇಷ್ಟ ಅವಳಿಗೆ ನನ್ನ ಕಂಡ್ರೆ, ನನ್ನ ಮೇಲೆ ತುಂಬ ನಂಬಿಕೆ ಇದೆ. ಇವಳು ಮಾತ್ರ ನನ್ನ ಕೈ ಬಿಡಲ್ಲ, ಇವಳ ಜೊತೆ ಇದ್ದರೆ ತುಂಬ ಖುಷಿ ಇರುತ್ತೆ, ಹ್ಯಾಪಿನೆಸ್ ಇರುತ್ತೆ ಅಂದ್ಬಿಟ್ಟು ಹೇಳ್ತೀನಿ ಒಂದು ಸ್ಟೋರಿನ. ಏನಂದರೆ ಇವಳನ್ನ ಅಲ್ಲಿ ಕೆನಲಲ್ಲಿ ಬಿಟ್ಟಿರಲಿಲ್ಲ ನಾವು, ನಮ್ಮ ನಮ್ಮ ಯಜಮಾನ್ರ ಫ್ರೆಂಡ್ ಮನೆಯಲ್ಲಿ ಬಿಟ್ಟಿದ್ವಿ. ಸೊ ಟ್ಯೂಸ್ಡೇ ಮಧ್ಯಾಹ್ನನೇ ಇವಳನ್ನ ಅವ್ರ ಮನೇಲಿ ಬಿಟ್ವಿ. ಟ್ಯೂಸ್ಡೇ ಒಂದು ಫೋರ್ ಓ ಕ್ಲಾಕ್ ಅವ್ರ ಮನೆಯಲ್ಲಿ ಬಿಟ್ವಿ. ಇರು ಚಿನ್ನು, ಟಾಟಾ ಹೋಗೋಣ. ಟ್ಯೂಸ್ಡೇ ಫೋರ್ ಓ ಕ್ಲಾಕ್ ಅವ್ರ ಮನೇಲಿ ಬಿಟ್ಬಿಟ್ಟು, ಆಯ್ತಾಯ್ತು, ಫೋರ್ ಓ ಕ್ಲಾಕ್ ಅವ್ರ ಮನೇಲಿ ಬಿಟ್ಟು Tuesday evening, Wednesday evening, Thursday evening, Friday evening, ಆಮೇಲೆ Saturday evening. So four evenings, Tuesday evening, Wednesday, Thursday, Friday, Saturday evening. ಸಾ ಫೋರ್ ಅಂದರೆ ಫೋರ್ ಫೈವ್ ಫೈವ್ ನೈಟ್ಸನ್ನೇ ಅನ್ಬೋದು. ಫೈವ್ ನೈಟ್ಸ್ ಇವಳನ್ನ ನಾವು ನಮ್ಮ ಕೇಜಲ್ಲಿ ತರಲೆ ಮಾಡ್ತಾಯಿದ್ದಾಳೆ. ಕೊಲೀಗ್ ಮನೆಯಲ್ಲೇ ಬಿಟ್ಟಿದ್ವಿ. ಆಮೇಲೆ ಏನು ಅಂತಂದರೆ ಕುತ್ಕೊಳ್ಳೋಕ್ಕಾಗಲ್ಲ, ಅವ್ರ ಮನೇಲೇ ಬಿಟ್ಟಿದ್ವಿ. ಆಟ ಆಡ್ಕೊಂಡು ಚೆನ್ನಾಗಿದ್ಲು. ಫಸ್ಟ್ ಡೇ ಸ್ವಲ್ಪ ಏನೋ ಸೈಲೆಂಟ್ ಇರ್ತಾಳನೋ, ಚೆನ್ನಾಗಿ ಆಟ ಆಡ್ತಾಳೆ, ಎಲ್ಲರ ಜೊತೆ ಮಿಂಗಲ್ ಆಗ್ತಾಳೆ, ಎಲ್ಲರ ಜೊತೆ ಹೋಗ್ತಾಳೆ. ಬಿಟ್ಬಿಡು ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಬಂದೆ. ಆಮೇಲೆ ಸಂಡೇ ನಾವು ಮಾರ್ನಿಂಗ್ ಏಯ್ಟ್ ಥರ್ಟಿ ಅವ್ರ ಮನೆಗೆ ಹೋದ್ವಿ, ಸಂಜಯ್ ನಗರಕ್ಕೆ. J P Nagar to Sanjay Nagar ತುಂಬ ದೂರ ಆಗುತ್ತೆ, ಒನ್ ಅವರ್ ಜರ್ನಿ ಆಗುತ್ತೆ. ಕರ್ಕೊಂಡು ಹೋದ್ವಿ.
ಇಲ್ಲ, ನಾವು ನಾವಿಬ್ಬರು ಹೋದ್ವಿ ಅವಳನ್ನ ಕರ್ಕೊಂಡು ಬರಬೇಕು ಅಂತ. ಆಮೇಲೆ ಬೆಳಗ್ಗೆ ಟ್ರಾಫಿಕ್ಕು ಕಡಿಮೆ ಇರುತ್ತೆ, ಆಮೇಲೆ ಅವ್ರಿಗೂ ಏನೋ ವರ್ಕ್ ಇತ್ತಂತೆ, ಬೇಗ ಹೊರಗಡೆ ಹೋಗ್ಬೇಕು ನಾವು, ನೀವು ಬೇಗ ಬಂದು ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಈಶಾನಿನ ಅಂತ ಕಾಲ್ ಮಾಡಿದ್ರು. ಸಂಡೇ ಮಾರ್ನಿಂಗು ಇಲ್ಲಿಂದ ಸೆವೆನ್ ತರ್ಟಿ ಏನೋ ಬಿಟ್ವಿ, ಏಯ್ಟ್ ಓ ಕ್ಲಾಕ್ ಏಯ್ಟ್ ಏಯ್ಟ್ ತರ್ಟಿವರೆಗೂ ಅಲ್ಲಿದ್ವಿ. ಆಮೇಲೆ ಅವರು ಎಲ್ಲೋ ಹೊರಗಡೆ ಹೋಗಿದ್ರು. ಇವಳನ್ನ ಕರ್ಕೊಂಡು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಇವಳನ್ನ ಕರ್ಕೊಂಡು ಸ್ಕೂಟರ್ ರೈಡ್ ಹೋಗ್ತಾರೆ, ಇವಳನ್ನ ಕೂರಿಸ್ಕೊಂಡು ಡೈಲಿ ರೈಡ್ ಹೋಗ್ತಾ ಇದ್ರಂತೆ. ನಾವು ಅಲ್ಲೇ ಅವರು ಲಾಕ್ ಮಾಡಿದ್ರು ಡೋರ್ನ, ಅಲ್ಲೇ ಹೊರಗಡೆ ಟೆರೆಸ್ ಮೇಲೆ ಮನೆ ಇದೆ, ಸೊ ಅಲ್ಲೇ ನಿಂತ್ಕೊಂಡಿದ್ವಿ, ಹೊರಗಡೆನೇ ನಿಂತ್ಕೊಂಡಿದ್ವಿ. ಬರ್ತಾರೆ ಅಂದ್ಬಿಟ್ಟು ವೆಯ್ಟ್ ಮಾಡಿಕೊಂಡು ನಾನು ಹೆಲ್ಮೆಟು, ಬ್ಯಾಗು, ಇವಳ ಬ್ಯಾಗ್, ನನ್ನ ಬ್ಯಾಗೆಲ್ಲ ಹ್ಯಾಂಡ್ ಬ್ಯಾಗ್ ಹಾಕ್ಕೊಂಡು ನಿಂತಿದ್ದೀನಿ. ಆಮೇಲೆ ಮೆಟ್ಲು ಹತ್ಕೊಂಡು ಬಂದ್ಲು. ನಾನು ಹಿಂಗೆ ಟೆರೆಸಲ್ಲಿ ನಿಂತಿದ್ದೀನಿ, ಟೆರೆಸ್ ಮೇಲೆ ಈ ಥರ ಮನೆ ಇದೆ, ಹಿಂಗೆ ಮನೆ ಮುಂದೆ ನಿಂತ್ಕೊಂಡಿದ್ದೀನಿ. ಮೆಟ್ಲು ಹತ್ಕೊಂಡು ಬರ್ತಾ ಇದ್ದಂಗೆ ಏನು ಸ್ಪೀಡಲ್ಲಿ ಬಂದ್ಬಿಟ್ಟು ಟಪ್ ಅಂತ ನನ್ನ ಕಾಲು ಹತ್ರ ಜಂಪ್ ಮಾಡಿ ನನ್ನ ಕಾಲನ್ನ ಸ್ಮೆಲ್ ಮಾಡ್ತಾಳೆ. ನಮ್ಮ ಯಜಮಾನ್ರ ಪಕ್ಕದಲ್ಲಿ ನಿಂತ್ಕೊಂಡಿದ್ರೆ ಅವ್ರ ಕಾಲನ್ನ ಸ್ಮೆಲ್ ಮಾಡ್ತಾಳೆ. ನನ್ನನ್ನು ಜಾಸ್ತಿ ಬಂದು ಅಟ್ಯಾಕ್ ಮಾಡ್ತಾಳೆ. ಅಂದರೆ ಹಗ್ ಮಾಡೋದು, ಕಾಲನ್ನ ಹಿಡಿಯೋದು, ಗೊತ್ತಲ್ವ ಪೆಟ್ಸ್ ಯಾವ ಥರ ಮಾಡುತ್ತೆ. ಪ್ರೀ ನರ್ಸರಿ ಮಗು ಸ್ಕೂಲ್ ಬಿಟ್ಟ ತಕ್ಷಣ ಓಡೋಡಿ ಬಂದು ಪೇರೆಂಟ್ಸ್ನ ಹೇಗೆ ನೋಡಿ ಇಷ್ಟಪಡುತ್ತೋ ಹಾಗೆ ಖುಷಿ ಆಗ್ಬಿಡ್ತು. ಆಮೇಲೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ನಾವು ಹಾಗೆ ಮಾತಾಡಿಕೊಂಡು ಇವಳು ಏನೇನು ಮಾಡಿದ್ಲು, ಏನಾದರೂ ಇದಕ್ಕೆ ಟಾರ್ಚರ್ ಕೊಟ್ಲಾ, ತರಲೆ ಮಾಡಿದ್ಲಾ ಅಂತ. ಇಲ್ಲ, ಈ ಥರ ಅವರು ಟ್ರೈನರ್ ಇದ್ದಾರೆ, ಅಂದರೆ ಪೆಟ್ಸ್ ಟ್ರೈನರ್ ಇದ್ದಾರೆ. ಅನಿಮಲ್ ಅಂದರೆ ಪೆಟ್ಸ್ಗೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿನೇ ಅವರು ಕಪಲ್ಸ್ ಇರೋದ್ರಿಂದ ಅವ್ರ ಹತ್ರನೇ ಬಿಟ್ಟಿದ್ವಿ. ಅವರು ಐ ಟಿನಲ್ಲಿ ಜಾಬ್ ಮಾಡ್ತಾರೆ, ಅವ್ರಿಗೆ ಇಷ್ಟ ಇದೆ ಅಂತ ನಾವು ಬಿಟ್ಟಿದ್ವಿ, ಕೆನಲಲ್ಲ. ಆಮೇಲೆ ನಮಗೆ ಒ ಒಂದು ಖುಷಿ ಆಯಿತು, ಒಳ್ಳೆ ನಮ್ಮ ಥರ ಇರೋ ಒಂದು ಫ್ಯಾಮಿಲಿನಲ್ಲಿ ಆಮೇಲೆ ತುಂಬ ಪೆಟ್ನ ಮಗು ಥರ ನೋಡ್ಕೊಳ್ಳೋರ ಹತ್ರ ಬಿಟ್ಟಿದ್ದೀವಿ ಅನ್ನೋದು ಒಂದು ನಮಗೂ ಹ್ಯಾಪಿನೆಸ್ ಇತ್ತು, ಖುಷಿ ಇತ್ತು, ನಂಬಿಕೆ ಇತ್ತು ಅವ್ರ ಮೇಲೆ ತುಂಬ. ಸೊ ಆ ಥರ ಕೇರ್ಲೆಸ್ ಮಾಡಲ್ಲ, ಆ ಥರ ಹೊಡೆಯೋದು ಗದರಿಸೋದು ಆ ಥರ ಮಾಡಲ್ಲ. ಅವ್ರಿಗೆ ಅವರೇ ಪೆಟ್ಸ್ ಟ್ರೈನರ್ ಅಲ್ವಾ, ಸೊ ಯಾವ ಪೆಟ್ಗೆ ಯಾವ ಥರ ನೋಡ್ಕೊಳ್ಬೇಕು ಅಂತ ಆಲ್ರೆಡಿ ಅವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಟ್ರೈನಿಂಗ್ ಎಲ್ಲ ಮಾಡಿದ್ರಂತೆ. ಆಲ್ಮೋಸ್ಟ್ ನನ್ನ ಹತ್ರ ಟ್ರೈನ್ ಆಗಿಬಿಟ್ಟಿದ್ದಾಳೆ. ನಾನು ಯೂಟ್ಯೂಬ್ ನೋಡ್ಕೊಂಡು ನೋಡಿಕೊಂಡು ಇವಳಿಗೆ ಯಾವ ಥರ ಆ ಥರ ಟ್ರೈನ್ ಮಾಡಿದ್ದೀನಿ, ಅವರು ಒಂದು ಸ್ವಲ್ಪ ಟ್ರೈನ್ ಮಾಡಿದ್ರಂತೆ. ಆಮೇಲೆ ಸ್ಕೂಟ್ರಲ್ಲಿ ಕೂರಿಸ್ಕೊಂಡು ರೈಡೆಲ್ಲ ಹೋಗಿ ಬಂದಮೇಲೆ ನಾವೆಲ್ಲ ಕೇಳಿದ್ವಿ, ಏನು ಟಾರ್ಚರ್ ಕೊಟ್ಲ ಅಂತ. ಇಲ್ಲ, ನಿನ್ನೆ ದಿವಸ ಅಂದರೆ ಇವತ್ತು ಫ್ರೈಡೇ ಫ್ರೈಡೇ ನೈಟು ಹಾಂ ಫ್ರೈಡೇ ನೈಟು ನಮಗೆ ತುಂಬ ಅವಳು ಕಾಟ ಕೊಟ್ಟಳು, ಮಲಗೋಕ್ಕೆ ಬಿಟ್ಟಿಲ್ಲ, ಸ್ವಲ್ಪನೂ ಮಲಗೋಕ್ಕೆ ಬಿಟ್ಟಿಲ್ಲ ಅಂತ ಹೇಳಿದ್ರು. ಫ್ರೈಡೇ ನೈಟು ನಾವು ಇಲ್ಲಿ ನಾವು ಬಸ್ ಸುಗಮ ಟ್ರಾವೆಲ್ಸ್ ಬಸ್ ಹತ್ತಿದ್ದೀವಿ. ನಾನು ಅವಳನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ, ತುಂಬ ನೆನೆಸ್ಕೊತಾ ಇದ್ದೆ. ನನಗೆ ಕಾಫ್ ಆಗಿ ಬಸ್ಸಲ್ಲಿ ನಿದ್ದೆ ಮಾಡಿಲ್ಲ ನಾನು, ಒಂದು ಸ್ವಲ್ಪನೂ ನಿದ್ದೆ ಮಾಡಿಲ್ಲ. ಇವಳಿಗೆ ನಾವು ಬರ್ತಾ ಇದ್ದೀವಿ ಅಂತ ಗೊತ್ತಾಗಿದೆಯೋ ಇಲ್ಲ ನಮ್ಮಿಬ್ಬರದು ನೆನಪಾಗಿದೆಯೋ ನನ್ನ ನೆನಪಾಗಿದೆಯೋ ಗೊತ್ತಿಲ್ಲ, ಹೋಗಬೇಕು ಅಂತ ಏನೋ ಒಟ್ಟಿನಲ್ಲಿ ಫ್ರೈಡೇ ನೈಟ್ ಅವಳಿಗೆ ಅವ್ರಿಗೆ ಮಲ್ಗಕ್ಕೆ ಬಿಟ್ಟಿಲ್ಲ, ತುಂಬ ಅವಳು ಗಲಾಟೆ ಮಾಡಿದ್ದಾಳೆ. ಅಂದರೆ ಆಟ ಆಡೋದು, ಎಬ್ಸೋದು, ಆ ಥರ ತರಲೆ ಮಾಡೋದು, ಆ ಥರ ಎಲ್ಲ ಮಾಡಿದ್ದಾಳೆ. ಅದೊಂದು ದಿವಸ ಫ್ರೈಡೇ ಮಾತ್ರ ನಾವು ನಿದ್ದೆ ಮಾಡಿಲ್ಲ ಅಂತ ಹೇಳಿದ್ರು. ಆಮೇಲೆ ಸ್ಯಾಟರ್ಡೆ ನಮ್ಮ ಮನೆಯವರು ಬೆಳಗ್ಗಿನ ಆಫೀಸ್ಗೆ ಹೋಗ್ಬಿಟ್ರು. ನನಗೂ ಹುಷಾರಿಲ್ಲ, ಒಬ್ಬಳೇ ನಾನು ಹೋಗಿ ಕರ್ಕೊಂಡು ಬರೋಕ್ಕಾಗಲ್ಲ ಅಂತ ಸ್ಯಾಟರ್ಡೆ ಒಂದು ದಿವಸ ಹೋಗಲಿಲ್ಲ. ಸಂಡೇ ಮಾರ್ನಿಂಗೇ ನಾವು ಎದ್ದು ಇವಳನ್ನ ಕರ್ಕೊಂಡು ಬಂದ್ವಿ. ಆಮೇಲೆ ಹೀಗೆ ಅದು ಇದು ಮಾತಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಇವ್ ಅವರು ಈ ಈ ಸೈಡಲ್ಲಿ ಮನೆ ಇದೆ, ಈ ಕಡೆ ಅವರು ಏನು ಪೆಟ್ನ ನೋಡ್ಕೊಳ್ತಾ ಇದ್ರು, ಅವರು ಇದ ಅವರಿದ್ದಾರೆ. ನಾವು ಈ ಸೈಡ್ ಮೆಟ್ಲು ಈ ಕಡೆ ಹಿಂಗೆ ಇಳಿದು ಹೋಗಬೇಕು, ಕೆಳಗಡೆ ಇಳಿದು ಹೋಗಬೇಕು ನಮ್ಮ ಮನೆಗೆ. ಸೊ ನಾವು ಈ ಕಡೆ ನಿಂತಿದ್ವಿ, ಅವ್ರು ಈ ಕಡೆ ನಿಂತಿದ್ದಾರೆ. ಇವಳು ಮಧ್ಯದಲ್ಲಿ, ಇಶಾನಿ ಅಂತ ನಾವು ಕರಿತೀವಿ, ಇಶಾನಿ ಅಂತ ಅವ್ರು ಕರೀತಾರೆ. ಅವಳ ಮಧ್ಯದಲ್ಲೇ ಕನ್ಫ್ಯೂಷನ್ ಅವಳಿಗೆ. ಒಂದ್ಸಾರಿ ಅವ್ರ ಕಡೆ ಹೋಗಕ್ಕೆ ಇಷ್ಟ ಆಗುತ್ತೆ, ಒಂದ್ಸಾರಿ ನಮ್ಮ ಕಡೆ ಬರಕ್ಕೆ ಇಷ್ಟ ಆಗುತ್ತೆ, ಒಂದ್ಸಾರಿ ಅವ್ರ ಕಡೆ ಹೋಗಕ್ಕೆ ಇಷ್ಟ ಆಗುತ್ತೆ, ನಮ್ಮ ಒಂದ್ಸಾರಿ ನಮ್ಮ ಕಡೆ ಬರಕ್ಕೆ ಇಷ್ಟ ಆಗುತ್ತೆ. ಆಮೇಲೆ ಒಂದು ಫಸ್ಟು ನಮ್ಮ ಹತ್ರ ಬಂದ್ಲು, ಮತ್ತೆ ಅವ್ರು ಇಶಾನಿ ಅಂತ ಕರೆದು ಒಳಗೆ ಹೋಗ್ಬಿಟ್ರು. ಮತ್ತೆ ಒಳಗೆ ಹೋದ್ಲು, ಒಳಗಡೆ ಹೋದ್ಲು. ನಾನು ಮೆಟ್ಲ ಹತ್ರ ಲಾಸ್ಟ್ ಎಡ್ಜಲ್ಲಿ ನಿಂತಿದ್ದೆ. ಆಯಿತು ಇಶಾನಿ, ನಾನು ಹೋಗ್ತಾ ಇದ್ದೀನಿ, ಟಾಟಾ ಬಾಯ್ ಬಾಯ್ ಅಂತ ನಾನು ಮೆಟ್ಲು ಇಳಿದೆ. ಒಳಗಡೆ ಹಾಲಿಂದ ಸೊಯ್ ಅಂತ ಏನು ಸ್ಪೀಡಾಗಿ ಬಂದ್ಬಿಟ್ಲು ಅಂದರೆ ರಾಕೆಟ್ ಬಂದಂಗೆ ಬಂದ್ಬಿಟ್ಲು. ಬಂದ್ಬಿಟ್ಟು ಹೋಗೋಣ ಹೋಗೋಣ ಅಂತ ನನ್ನ ಹತ್ರ ನನ್ನ ಹತ್ರ ಬಂದರು. ಫೈನಲ್ ಆಗಿ ಅವಳಿಗೆ ನನ್ನ ಮೇಲೆ ಎಷ್ಟು ನಂಬಿಕೆ, ಪ್ರೀತಿ ಇದೆ, ಅಟ್ಯಾಚ್ಮೆಂಟ್ ಇದೆ ಅಂತ ನನಗೆ ತುಂಬ ಖುಷಿ ಆಯಿತು. ನನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾಳೆ, ತುಂಬ ಇಷ್ಟಪಡ್ತಾಳೆ, ನನ್ನ ಬಿಟ್ಟಿರಲ್ಲ ಅವಳು. ಹೀಗೆ ನನಗೆ ನೋಡಿ ಖುಷಿ ಆಯಿತು. ಆಮೇಲೆ ಅವ್ರು ಕರೆದ್ರೂ ಹೋಗಿಲ್ಲ ಅವ್ರ ಜೊತೆಯಲ್ಲಿ, ಎಷ್ಟು ಅವ್ರು ಲಾಸ್ಟಲ್ಲಿ ಕರೆದ್ರು ಹೋಗಲಿಲ್ಲ, ನನ್ನ ಹತ್ರನೇ ಬಂದ್ಲು. ಆಮೇಲೆ ಕೂರಿಸ್ಕೊಂಡು ಸ್ಕೂಟ್ರಲ್ಲಿ ಕೂರಿಸ್ಕೊಂಡು ಅಲ್ಲೇ ನಮ್ಮ ಭಾವ ಮನೆ ಇದೆ, ನಮ್ಮ ಭಾವ ಮನೆಗೆ ಹೋದ್ವಿ. ಅಲ್ಲೂ ಒಂದು ಎಷ್ಟು ತ್ರೀ ಅವರ್ ಇದ್ವಿ. ಆಮೇಲೆ ಆಟ ಆಡಿದ್ಲು ಆಟ ಆಡಿದ್ಲು ಅವಳಿಗೆ ಸ್ವಲ್ಪ. ಆಮೇಲೆ ನನ್ನ ಮುಖ ನೋಡೋದು ಒಂದು ಸ್ವಲ್ಪ ಹೊತ್ತಾದಮೇಲೆ, ಒನ್ ಅವರು ಅರ್ಧ ಗಂಟೆ ಆದಮೇಲೆ ನನ್ನ ಮುಖ ನೋಡೋದು. ಒಂದು ಕ್ಯೂಟಾಗಿ ಅವಳು ಎಕ್ಸ್ಪ್ರೆಷನ್ ಇರುತ್ತೆ, ತುಂಬ ಕ್ಯೂಟ್ ಎಕ್ಸ್ಪ್ರೆಷನ್ ಇರುತ್ತೆ ಅವಳು ಐಸು, I Balu, ಅವಳು ಒಂದು ಒಂದು ಅದು ಗೊತ್ತಾಗ್ಬಿಡುತ್ತೆ ನಮಗೆ. ನಾವು ಸಾಕಿದ್ದೀವಲ್ವ, forty five forty days forty five days ಮಗುವಿಂದ ಅವಳನ್ನ ನಾನು ಸ ನೋಡ್ಕೊಳ್ತಾ ಇದ್ದೀನಿ. ಅವಳದೆಲ್ಲ ಪ್ರತಿಯೊಂದು ಎಕ್ಸ್ಪ್ರೆಷನ್ನು, ಅವಳು ಏನು ಹೇಳ್ತಾಳೆ ಅನ್ನೋದು ನಮ್ಗೆ ಕನೆಕ್ಟ್ ಆಗುತ್ತೆ. ಆಮೇಲೆ ಮನೆಗೆ ಹೋಗೋಣ ಅಂತ ಮನೆ ಮಿಸ್ ಮಾಡ್ತಾಳೆ, ಮನೆಗೆ ಹೋಗೋಣ, ಮನೆಗೆ ಕರ್ಕೊಂಡು ನನ್ನ ಮುಖ ನೋಡ್ತಾಳೆ. ಈ ಚಿಕ್ಕ ಮಕ್ಳು ಹೇಳಲ್ವಾ, ಅಮ್ಮ ಮನೆಗೆ ಹೋಗೋಣ, ಮನೆಗೆ ಹೋಗೋಣ, ನಡಿ ಹೋಗೋಣ, ನಮ್ಮ ಮನೆಗೆ ಹೋಗೋಣ, ಮನೆ ಮಕ್ಕಳು ಮಿಸ್ ಮಾಡ್ತಾವಲ್ಲ, ಆ ಥರ ಮನೆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇರಮ್ಮ ಹೋಗೋಣ ಹೋಗೋಣ ಅನ್ನೋದು. ಮತ್ತೆ ಸ್ವಲ್ಪ ಹೊತ್ತು ನಮ್ಮ ಭಾವ ಮಕ್ಳ ಜೊತೆ ಆಟ ಆಡ್ತಾಳೆ. ಮತ್ತೆ ಸ್ವಲ್ಪ ನೆನಪಾದರೆ ಮತ್ತೆ ನನ್ನ ಹತ್ರ ಬಂದು ನನ್ನ ಮುಖ ನೋಡೋದು, ಆ ಥರ. ಸರಿ, ಸ್ಕೂಟ್ರಲ್ಲಿ ಕರ್ಕೊಂಡು ಬರ್ತಾ ಇದ್ವಿ, ಆಯಿತು ಅಂತ ಕರ್ಕೊಂಬಂದ್ವಿ. ಸ್ಕೂಟ್ರಲ್ಲಿ ಹಿಂಗೆ ನಾನು ಹಿಂದೆ ಕೂತು, ನಾನು ಮಧ್ಯದಲ್ಲಿ ಹಿಂಗೆ ಸ್ವಲ್ಪ ಸೀಟ್ ಗ್ಯಾಪ್ ಇರುತ್ತೆ, ಅದರಲ್ಲಿ ಕೂರಿಸಿದ್ದೀನಿ ಅವಳನ್ನ. ಸೀಟ್ ಗ್ಯಾಪಲ್ಲಿ ಅವಳು ಕೂತಿದ್ದಾಳೆ ಆರಾಮಾಗಿ. ಅವಳನ್ನ ಇದು ಲೀಶ್ ಇರುತ್ತಲ್ಲ, ಅದನ್ನ ನಾನು ಹಿಂಗೆ ಹಿಡ್ಕೊಂಡಿರ್ತೀನಿ, ಆರಾಮಾಗಿ ಕೂತಿರ್ತಾಳೆ. ಎಲ್ಲೂ ಆ ಥರ ಜಂಪ್ ಎಲ್ಲ ಮಾಡಲ್ಲ, ಸುಮ್ಮನೆ ಆ ಕಡೆ ಈ ಕಡೆ ನೋಡ್ತಾಳೆ, ಎಲ್ಲ ಗಮನಿಸ್ತಾಳೆ. ಟ್ರಾಫಿಕ್ಕು, ವೆದರ್ ಯಾವ ಥರ ಇದೆ, ಸ್ಮೆಲ್ ಮಾಡೋದು, ವೆದರ್ ಸ್ಮೆಲ್ ಮಾಡೋದು, ಎಂಜಾಯ್ ಮಾಡೋದು, ಆ ಥರ ಎಲ್ಲ ಮಾಡಿಕೊಂಡು ಕೂತಿದ್ದಾಳೆ. ಎವ್ರಿ ಟ್ವೆಂಟಿ ಮಿನಿಟ್ಸ್ಗೆ, ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ಗೆ ನನ್ನ ಮುಖ ನೋಡೋದು, ಹೀಗೆ ಮಗು ಥರ ನಾನು ನೋಡೋದು, ನಾನು ಹಗ್ ಮಾಡೋದು, ಹಿಂಗೆ ಎರಡು ಕಾಲು ಇಟ್ಕೊಂಡು ಹಗ್ ಮಾಡೋದು. ಮನೆ ಯಾವಾಗ ಬರುತ್ತೆ, ಮನೆ ಯಾವಾಗ ಬರುತ್ತೆ, ಇನ್ನೂ ಎಷ್ಟೊತ್ತು ಕೂತ್ಕೊಳ್ಳಿ, ಇನ್ನೂ ಎಷ್ಟು ದೂರ ಇದೆ ಮನೆ ಅನ್ನೋ ಒಂದು ಕ್ವಶನ್ ಮಾರ್ಕು ನನ್ನ ನೋಡ್ಬಿಟ್ಟು, ಇರು ಪುಟ್ಟ ಚಿನ್ನು, ಮನೆ ಬರುತ್ತೆ, ಹೋಗೋಣ ಹೋಗೋಣ ಚಿನ್ನು ಮನೆಗೆ, ಟಾಟಾ ಹೋಗೋಣ ಮಾ ಪುಟ್ಟು, ಮನೆ ಬರುತ್ತೆ ಹೋಗೋಣ ಅಂತ ಹೇಳಬೇಕು. ಅವಳ ಹತ್ರ ಮಾತಾಡಬೇಕು ನಾವು, ಅವಳಿಗೆ ಅವಳಿಗೆಲ್ಲ ಕ್ಲಿಯ ಅವ್ಳ ಡೌಟ್ಸ್ನ ಕ್ಲಿಯರ್ ಮಾಡಬೇಕು. ಮತ್ತೆ ಸುಮ್ಮನೆ ಆಗ್ತಾಳೆ, ಮತ್ತೆ ಆ ಕಡೆ ಈ ಕಡೆ ನೋಡ್ತಾಳೆ, ಮತ್ತೆ ಒಂದ್ಸರಿ ಈ ಕಡೆ ಮುಖ ಟರ್ನ್ ಮಾಡ್ತಾಳೆ, ಇನ್ನೊಂದ್ಸರಿ ಈ ಕಡೆ ಮುಖ ಟರ್ನ್ ಮಾಡ್ತಾಳೆ, ಮತ್ತೊಂದ್ಸರಿ ನಮ್ಮ ಮನೆಯವ್ರನ್ನ ಹಿಂಗೆ ತಳ್ತಾಳೆ ಎರಡು ಕಾಲಿಂದನೂ, ಜಾಗ ಬಿಡು ನನಗೆ, ನನ್ಗೆ ಕಂಫರ್ಟೇಬಲ್ ಆಗ್ತಾಯಿಲ್ಲ. ಅವಳು ಕಂಫರ್ಟೇಬಲ್ ಆಗಿರೋ ಪ್ಲೇಸ್ ಬೇಕು. ಅವಳು ತುಂಬ ಹೊತ್ತು ಸ್ಕೂಟ್ರಲ್ಲೇ ಅಷ್ಟೊಂದು ಒನ್ ಅವರ್ ಅವಳು ಜರ್ನಿ ಮಾಡೋಕ್ಕೆ ಇಷ್ಟ ಇಲ್ಲ ಅವಳಿಗೆ. ತುಂಬ ತರಲೆ ಅಂದರೆ ತುಂಬ ತರಲೆ. ಹಿಂಗೆ twenty minutes every twenty minutes ಅವಳ ಡೌಟ್ನ ಕ್ಲಿಯರ್, ಇಲ್ಲಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಮನೆಗೆ ಹೋಗೋಣ, ನಮ್ಮ ಮನೆಗೆ ಹೋಗೋಣ ಚಿನ್ನು, ಪುಟ್ಟು ಟಾಟಾ ಹೋಗೋಣ ಅಂತ ಅದು ಇದು ಹೇಳಿ ಅವಳಿಗೆ ನೈಸ್ ಮಾಡಿ ಅವಳನ್ನ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಬಂದರೆ ಅವಳಿಗೆ ಫುಲ್ಲು ಖುಷಿನೋ ಖುಷಿ, ಫುಲ್ಲು ಖುಷಿ. ಆಮೇಲೆ ಅವ್ರೇನು ಹೇಳಿದರು, ಇಲ್ಲ one day night may be ಅವಳು ನಿದ್ದೆ ಮಾಡಲ್ಲ, ಅವಳಿಗೆ ಪ್ಲೇಸ್ ಚೇಂಜ್ ಆಗಿದ್ದಾಳೆಲ್ಲ ಡಲ್ ಆಗ್ತಾಳೆ ಅಂದಿದ್ರು. ಅವಳು ಅವ್ರ ಮನೆಗೆ ಬಂದ್ಬಿಟ್ಟು ಅವಳೇನು ಪ್ಲೇಸ್ ಚೇಂಜ್ ಆಗಿದ್ದೆ, ಅವಳೇನು ಡಲ್ ಆಗ್ತಾಳೆ, ಫುಲ್ ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿದ್ದಾಳೆ. ಕೇಜ್ ಎಲ್ಲ ಇವ್ರು ನಮ್ಮ ಮನೆಯವರು ಕೇಜ್ನೆಲ್ಲ ಮತ್ತೆ ಅದನ್ನ ಇದನ್ನ ಮಾಡ್ತಾ ಡಿಸ್ಮ್ಯಾಂಟಲ್ ಆಗಿರೋ ಕೇಜ್ನ ಮತ್ತೆ ಇದನ್ನ ಮಾಡಿದ್ರು, ಎಲ್ಲ ಸರಿ ಮಾಡಿ ಕೂರಿಸಿದ್ರು. ಕೇಜಲ್ಲಿ ಹೋಗು ಅಂದರೆ ಕೇಜಲ್ಲಿ ಹೋಗ್ತಾಳೆ, ಊಟ ತಿನ್ಬಾ ಅಂದ್ರು ಊಟ ಮಾಡಕ್ಕೆ ಬರ್ತಾಳೆ, ನಮ್ಮ ಜೊತೆ ಆಟ ಆಡ್ತಾಳೆ, ಎಷ್ಟೊತ್ತು ಆಟ ಆಡಿದಾಳೆ. ಆಮೇಲೆ ಇವಾಗ ಸ್ವಲ್ಪ ಹೈಟ್ನು ಆಮೇಲೆ ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವ, ಇವಾಗ ಆಲ್ಮೋಸ್ಟ್ ಮೇ ಸಿಕ್ಸ್ಟೀನ್ ಅಲ್ವಾ, ಮೇ ಸಿಕ್ಸ್ಟೀನ್ ಹುಟ್ಟಿರೋದು, May June sixteen, July sixteen, August, September, September ಸಿಕ್ಸ್ಟೀನ್ಗೆ four month complete ಆಗುತ್ತೆ. ಸೆಪ್ಟೆಂಬರ್ ಸಿಕ್ಸ್ ಸಿಕ್ಸ್ಟೀನ್ಗೆ ಸೆಪ್ಟೆಂಬರ್ ಹಾಂ ಸೆಪ್ಟೆಂಬರ್ ಹದಿನಾರಕ್ಕೆ ಫೋರ್ ಮಂತ್ ಕಂಪ್ಲೀಟ್ ಆಗಿ ಫಿಫ್ತ್ ಮಂತ್ ಸ್ಟಾರ್ಟ್ ಆಗಿದೆ. ಇವಾಗ ಸ್ವಲ್ಪ ಹೈಟ್ ಆಗಿದೆ, ಸ್ವಲ್ಪ ಬ್ರಿಲಿಯಂಟ್ ಆಗಿದ್ದಾಳೆ, ಸ್ವಲ್ಪ ಸೂಪರ್ ಇಂಟೆಲಿಜೆಂಟ್ ಆಗಿದ್ದಾಳೆ. ಮತ್ತು ಭಾನುವಾರ ಇತ್ತಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಸ್ದೆ, ಆಮೇಲೆ ನೀರು ಕುಡಿಸ್ದೆ, ಆಮೇಲೆ ಅವಳಿಗೆ ಒನ್ ಅವರ್ ಬಿಟ್ಟು ಮತ್ತೆ ನಾನು ಚೆನ್ನಾಗಿ ಅವಳಿಗೆ ಸ್ನಾನ ಮಾಡಿಸ್ದೆ. ಪೆಟ್ ಶಾಂಪು ಎಲ್ಲ ತರಿಸಿದ್ದೀನಿ ಅಮೆಝಾನಿಂದ, ಒಂದೆರಡು ಶಾಂಪೂಸ್ ತರಿಸಿದ್ದೀನಿ. ಒಂದು ಬರೀ ಇಚ್ಚಿಂಗ್ಗೆ ಮತ್ತು ಯಾವುದಾದಂತ ತೋರಿಸ್ತೀನಿ. ಇದು ನೋಡಿ, Breedo anti itch medicated shampoo and conditioner helps soothe dry, itchy, irritated and inflamed skin ಅಂತೆ. ಸೊ ಇಚ್ಚಿ ಸ್ಕಿನ್ ಏನಾದರೂ ಇದ್ದರೆ ಇದರಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಜಾಸ್ತಿನೂ ನಾವು ಯಾವುದೇ ಶಾಂಪೂ ಹಾಕಬಾರ್ದು. ಅದು ಕೋಟ್ದು ಒಂದು ಏನು ಕಂಡೀಷ್ನ ಕಂಡೀಷನ್ ಇರುತ್ತಲ್ಲ, ಕೋಟದ ಶೈನಿಂಗು, ಕೋಟದ ಒಂದು ಕ್ವಾಲಿಟಿ ಅಂದರೆ ಹೇರು ಅದ್ರ ಕೂದಲುದು ಕ್ವಾಲಿಟಿ ಹೊರಟೋಗ್ಬಿಡುತ್ತೆ, ಶೈನ್ ಎಲ್ಲ ಹೋಗುತ್ತೆ, ಸ್ಮೂತ್ನೆಸ್ ಹೋಗುತ್ತೆ. ಜಾಸ್ತಿ ಶಾಂಪೂ ಹಾಕಿದ್ರೆ ನಮ್ಮ ಕೂದಲು ಹೆಂಗೆ ಹಾಳಾಗುತ್ತೋ ಅದಕ್ಕೂ ಅಷ್ಟೇ. ಕಾಫ್ ಆಗಿದೆ, ಸಾರಿ. ಇದು ಬ್ರಷ್ಷು, ಈ ಥರ ಕೈಗೆ ಹಾಕ್ಕೊಂಡು ಅವಳಿಗೆ ಬಾಡಿಗೆ ಎಲ್ಲ ರಬ್ ಮಾಡೋದು, ಇದು ಈ ಥರ ಇದೆ. ನಾನು ಅದನ್ನು ಶೂಟ್ ಮಾಡಿದ್ದೀನಿ, ನಮ್ಮ ಮನೆಯವ್ರ ಮೊಬೈಲಲ್ಲಿ ಶೂಟ್ ಆಗಿದೆ, ಅದು ಅವರು ಶೂಟ್ ಮಾಡಿದ್ದಾರೆ, ಅದೇ ವಿಡಿಯೋ ಮಾಡ್ಕೊಂಡಿದ್ದಾರೆ. ಅದು ಟೆನ್ ಮಿನಿಟ್ಸ್ದೇನೋ ವಿಡಿಯೋ ಇದೆ. ನನ್ನ ಮೊಬೈಲ್ಗೆ ಶೇರ್ ಮಾಡೋಕ್ಕೆ ಸಪೋರ್ಟ್ ಆಗ್ತಾ ಇಲ್ಲ, not supporting ಅಂತ ಬರ್ತಾ ಇದೆ. ನೋಡೋಣ, ಮತ್ತೆ ನಾನು ಶೇರ್ ಮಾಡ್ತೀನಿ. ಇದು anti tick and flea dog shampoo lemon extract.
All type of dogs and cats, two hundred M L ಇದೆ. ಲೆಮನ್ ಎಕ್ಸ್ಟ್ ಎಕ್ಸ್ಟ್ರಾಕ್ಟ್ ಇದೆ. ಮತ್ತು ತ್ರೀ ಹಂಡ್ರೆಡ್ ರುಪೀಸ್ ಶಾಂಪೂ ಇದು. ಇದು ಅಮೆಜಾನ್ನಲ್ಲಿ ತರಿಸಿರೋದು. ಇದು ಇದು ನಾನು ತರಿಸಿದ್ದೀನಿ. ಆ್ಯಂಟಿ ಟಿಕ್ಲ ಟಿಕ್ ಆ್ಯಂಡ್ ಫ್ಲೀಗೆ. ಇದು ಟಿಕ್ಕು ಇಲ್ಲ, ಫ್ಲೀನೂ ಇಲ್ಲ ಅವಳಿಗೆ. ನನಗೆ ಬೇಕಾಗಿರೋದು ಇಚ್ಚಿ ಸ್ಕಿನ್ ಅಂತ ಇದು ಮಾತ್ರ. ಯಾವಾಗ ಒಂದ್ಸರಿ ಕಿವಿ ಹತ್ರ ಸ್ಕಿ ಇಚ್ ಮಾಡ್ಕೊಳ್ತಾಳೆ ಅಷ್ಟೇ. ಇದು Breedo five in one dog shampoo, cleans, moisturizes, conditions, detangles, deodorize. So ಯಾವತ್ತಾದರೂ ಒಂದು ನೆ ಒಂದೊಂದು ಮಂತ್, ಒಂದೊಂದು ವೀಕ್ ಒಂದೊಂದು ನಾವು ಶಾಂಪು ಯೂಸ್ ಮಾಡಿಬಿಟ್ಟು ಅವಳಿಗೆ ಸ್ನಾನ ಮಾಡಿಸ್ಬೋದು. Breedo five in one dog shampoo clean ಮಾಡುತ್ತೆ, ಮಾಯ್ಶ್ಚರೈಸರ್ ಮಾಡುತ್ತೆ, ಕಂಡೀಷನ್ ಮಾಡುತ್ತೆ, ಡಿಟ್ಯಾಂಗಲ್, ಕೂದಲೆಲ್ಲ ಟ್ಯಾಂಗಲ್ ಆಗಲ್ಲ, ಗಂಟು ಗಂಟಾಗಿರುತ್ತಲ್ಲ, ನಾಟ್ಸ್ ಎಲ್ಲ ಇರಲ್ಲ ಅಂತ. ಸೊ ನಮ್ಮ ಕೂದಲು ಹೇಗೆ ಗಂಟಾಗುತ್ತೋ ಅದಕ್ಕೂ ಅದೇ ಥರ ಆಗುತ್ತೆ. ಆ ಥರ ಜಾಸ್ತಿ ಆದಾಗ ಏನಾಗ್ಬಿಡುತ್ತೆ ಪ್ರಾಬ್ಲಮ್ಮು, ಇಶ್ಯೂ, ಅದು ಬಾಚಕ್ಕಾಗಲ್ಲ, ಅದನ್ನು ಕಟ್ ಮಾಡಬೇಕಾಗತ್ತೆ. ಅದಕ್ಕಾಗಿಯೇ ಡೈಲಿ ಹೇರಿರೋ ಒಂದು ಏನು ಕೋಟ್ ಇರೋ ಒಂದು ಪೆಟ್ಸ್ಗೆ ನಾವು ಡೈಲಿ ಬ್ರಷ್ ಮಾಡಬೇಕು, ಅಂದರೆ ಬಾಚಬೇಕು. ಡೈಲಿ ಒಂದು ಸಾರಿನಾದರೂ ನೀಟಾಗಿ ಬಾಚಬೇಕು ಅಂತ ಹೇಳ್ತೀನಿ. ಸೊ ಡಿಯೋಡ್ರೈಸ್ ಅಂದರೆ ಸ್ಮೆಲ್ಲೂ ಬರಲ್ಲ, ಡಿಯೋಡ್ರೈಸ್ ಕೂಡ ಮಾಡುತ್ತೆ. ಸೊ ಇದು ಮೂರು ಬಾಟ್ಲು ಶಾಂಪು ಬೇರೆ ಬೇರೆ ಥರದ್ದು ನಾನು ತರಿಸಿದ್ದೀನಿ. ಎವ್ರಿ ಫಿಫ್ಟೀನ್ ಡೇಸ್ಗೆ ಒಂದು ಸಾರಿ ಅವಳಿಗೆ ಸ್ನಾನ ಮಾಡಿಸ್ಬೋದು. ಅವಳಿಗೆ ನೆನ್ನೆ ಸ್ನಾನ ಮಾಡಿಸ್ದೆ, ಚೆನ್ನಾಗಿ ಒರೆಸ್ದೆ, ಹೇರ್ ಡ್ರೈ ಮಾಡಿದೆ. ಡ್ರೈ ಎಲ್ಲ ಮಾಡಿಬಿಟ್ಟು ಮನ ಚೆನ್ನಾಗಿ ಒರೆಸಿ ಆಮೇಲೆ ಮಲಗಿಸ್ದೆ. ಸ್ವಲ್ಪ ಹೊತ್ತು ಮಲ್ಕೊಂಡ್ಳು. ಆಮೇಲೆ ರಾತ್ರಿ ಏನು ಗಲಾಟೆ ಮಾಡಿಲ್ಲ. ಆಮೇಲೆ ಹನ್ನೊಂದು ಗಂಟೆಗೇನೋ ಕುಯ್ ಕುಯ್ ಅಂದು, ಸ್ವಲ್ಪ ಹೊತ್ತು ಕುಯ್ ಕುಯ್ ಅಂತ, ಏನಕ್ಕೆ ಕುಯ್ ಕುಯ್ ಅಂತ ಅಂತ ಕೇಶ್ ತೆಗೆದು ಹೊರಗಡೆ ಬಿಟ್ಟೆ. ಸುಸು ಪಾಟಿ ಮಾಡಿದ್ಲು. ಸುಸು ಪಾಟಿ ಮಾಡಿ ಆದಮೇಲೆ ಮತ್ತೆ ಒಳಗಡೆ ಬಂದು ಮತ್ತೆ ಅಗೇನ್ ಮಲ್ಕೊಂಡ್ಲು, ಸೈಲೆಂಟಾಗಿ ಮಲ್ಕೊಂಡ್ಲು. ಅವಳಿಗೆ ನನ್ನ ರೂಮಲ್ಲಿ ನನ್ನ ರೂಮಲ್ಲಿ ಬೆಡ್ ಕೆಳಗೆ ಮಲ್ಗೋಕೆ ಇಷ್ಟ. ನಾನು ನಾನು ಇರ್ತೀನಲ್ವಾ, ನನಗೆ ನಾನು ಎಲ್ಲಿ ಮಲ್ಗ್ತೀನಿ ಅವಳಿಗೆ ಸ್ಮೆಲ್ ಬರುತ್ತೆ. ಅಲ್ಲಿ ನನ್ನ ನಾನಿರೋ ಕಡೆನೇ ಅವಳಿಗೆ ಅಲ್ಲೇನಾದರೂ ನಾನು ಟವಲ್ ಮಡಚಿಟ್ಟಿದ್ರೆ, ಇಲ್ಲ ಏನಾದರೂ ಕಾಲೊರ್ಸೋ ಮ್ಯಾಟ್ ಇದ್ದರೆ, ಮ್ಯಾಟು ಬಟ್ಟೆ ಎಲ್ಲ ಹಾಕಿರ್ತೀವಲ್ವ, ಅಲ್ಲಿ ಬಂದು ಏನೂ ಸೈಲೆಂಟಾಗಿ ಬರ್ತಾಳೆ, ಏನೂ ಶಬ್ದ ಮಾಡಲ್ಲ, ಬೌ ಅನ್ನಲ್ಲ, ಏನೇನು ಯಾವತ್ತೂ ಶಬ್ದ ಮಾಡಲ್ಲ. ಸೈಲೆಂಟಾಗಿ ಬಂದು ಅಲ್ಲಿ ಬಟ್ಟೆ ಮೇಲೆ ಮಲ್ಕೊಳ್ತಾಳೆ, ಯಾರಿಗೂ ತೊಂದರೆ ಕೊಡಲ್ಲ. ಅಲ್ಲೆಲ್ಲ ಏನು ಸುಸು ಪಾಟಿ ಮಾಡಲ್ಲ, ಹೊರಗಡೆ ಹೋಗ್ತಾಳೆ. ಅವಳಿಗೆ ಅಷ್ಟು ಟ್ರೈನ್ ಮಾಡಿದ್ದೀವಿ ನಾವು. ಅವಳಿಗೆ ನಮ್ಮ ಜೊತೆ ಬೆಡ್ಡಲ್ಲಿ ಮಲ್ಗಕ್ಕೆ ಇಷ್ಟ ಇಲ್ಲ, ಮಂಚದ ಕೆಳಗಡೆ ಅವಳಿಗೊಂದು ಪ್ಲೇಸ್, ಅವಳದೇ ಒಂದು ಟೆರಿಟರಿ ಪ್ಲೇಸ್ ಬೇಕು. ಆ ಥರದ್ದು ಅದು ಒಂದು. ನಾವು ಎಷ್ಟೇ ಮಲಗಿಸ್ಕೊಂಡ್ರು ಅವಳು ನಮ್ಮ ಜೊತೆ ಮಲ್ಗಲ್ಲ ಬೆಡ್ಡಲ್ಲಿ. ಅವಳ ಟೆರಿಟರಿ ಏನು ಅವಳದು ನೆಲದ ಮೇಲೆ ಆರಾಮಾಗಿ ಹ್ಯಾಪಿಯಾಗಿ ಹಿಂಗೆ ಚಾಚ್ಕೊಂಡು ಮಲ್ಕೊಳ್ಬೇಕು. ಆಮೇಲೆ ಇನ್ನೊಂದು ಹೇಳೋದು ಮರ್ತೆ, ನೆನ್ನೆ ನಾವು ಬಂದಿದ್ದೀವಿ. ಬಂದು ಇವಳನ್ನ ಕೇಜಲ್ಲಿ ಒನ್ ಅವರ್ ಆದಮೇಲೆ, ಇಲ್ಲ ಒನ್ ಅವರ್ ಹಾಗೆ ಸ್ವಲ್ಪ ಆಮೇಲೆ ಸ್ನಾನ ಮಾಡ್ಸೋಣ ಅಂತ ಕೇಜಲ್ಲಿ ಬಿಟ್ಟಿದ್ವಿ. ಸ್ವಲ್ಪ ಏನೋ ಊಟ ಫುಡ್ಡು ಒಂದು ಸ್ವಲ್ಪ ಕೊಟ್ಬಿಟ್ಟು ಕೇಜಲ್ಲಿ ಬಿಟ್ಬಿಟ್ವಿ, ಮಲ್ಕೊಳ್ತಾಳೆ ಅಂತ. ಅವಳು ಏನು ಅವಳಿಗೆ ನೆಮ್ಮದಿ ಅಂದರೆ, ಇದು ಎರಡು ಕೈ ಹಿಂಗೆ, ಆ ಎರಡು ಕಾಲು ಈ ಕೇಜಲ್ಲಿ ಸುತ್ತಲೂ ಕೇಜಲ್ಲಿ ಗ್ರಿಲ್ಸ್ ಇರುತ್ತಲ್ಲ, ಒಂದು ಕಾಲು ಈ ಕಡೆ ಹೋಗಿದೆ, ಒಂದು ಕಾಲು ಹಿಂಗೆ ಹೋಗಿದೆ, ಈ ಎರಡು ಕೈನೂ ಹಿಂಗೆ ಆರಾಮ. ಇಷ್ಟು ನೆಮ್ಮದಿ ಸುಖ ಜೀವನ ನನಗೆ. ಆಹಾ, ಇವಳು ಸೆಕ್ಯೂರಿಟಿ ನನಗೆ, ಒಂದು ಸೆಕ್ಯೂರಿಟಿ ಗಾರ್ಡು, ನನ್ನ ಬಾಡಿ ಗಾರ್ಡು ನಮ್ಮಮ್ಮ ವಾಣಿ. ವಾಣಿ ನನ್ನ ಚೆನ್ನಾಗಿ ನೋಡ್ಕೊಳ್ತಾಳೆ. ವಾಣಿ ಇದ್ದರೆ ನನಗೆ ಯಾವ ಭಯನೂ ಇಲ್ಲ. ನೆಮ್ಮದಿರಪ್ಪ, ನನ್ನ ಟೆರಿಟರಿ, ನನ್ನ ಪ್ಯಾಲೇಸ್ಗೆ, ನನ್ನ ಒಂದು ಮೈಸೂರು ಪ್ಯಾಲೇಸ್ಗೆ ನಾನು ಬಂದಿದ್ದೀನಿ ಅನ್ನೋ ಒಂದು ಖುಷಿ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ನೋಡ್ರಿ ಅವಳನ್ನ, ಅವಳನ್ನ ಸ್ವಲ್ಪ ನೋಡ್ರಿ, ಎಷ್ಟು ಚೆನ್ನಾಗಿ ಮಲಗಿದಾಳೆ, ಎಷ್ಟು ನೆಮ್ಮದಿ ಇದೆ ನೋಡ್ರಿ ಅಂದರೆ ನಮ್ಮ ಮನೆಯವರು ಹ್ಞೂ ಹೌದಾ ಎಲ್ಲಿ ನಾನು ನೋಡ್ತಾರೆ. ಆಮೇಲೆ ನಗ್ತಾ ಇದ್ದಾರೆ. ನಾನಂತೂ ಬಿದ್ದು ಬಿದ್ದು ನಗ್ತಾ ಇದ್ದೀನಿ. ಅವರು ಏ ಅವಳು ಹಾಗೆ ಬಿಡು, ಅವಳಿಗೆ ಇವಾಗ ಖುಷಿ ಇದೆ, ನೀನು ಇದೆಯಲ್ಲ, ನೀನು ನೋಡಿದ್ರೆ ಅವಳಿಗೆ ಖುಷಿ ಅನ್ನೋ. ನಾನು ಬಿದ್ದು ಬಿದ್ದು ನಗ್ತಾ ಇದ್ದೀನಿ. ಅವ್ರು ಏನು ಹೇಳಿ ಕಳಿಸಿದ್ದಾರೆ, ಸ್ವಲ್ಪ ಡಲ್ ಆಗ್ತಾಳೆ, ಪ್ಲೇಸ್ ಚೇಂಜ್ ಆಗಿದೆ ಅಂತ ಅವ್ರು ಹೇಳಿ ಕಳಿಸಿದ್ದಾರೆ. ಇವಳು ಫುಲ್ ನೆಮ್ಮದಿಯಾಗಿ ಆರಾಮಾಗಿ ನಿದ್ದೆ ಹೊಡಿತಾಳೆ ಅಷ್ಟು ಚೆನ್ನಾಗಿ. ಅವಳು ಅವಳು ಮಲಗಿರೋ ಪೊಸಿಷನ್ಗಳು ನೋಡಿದ್ರೆ ನಮಗೆ ಗೊತ್ತಾಗಿದೆ ಅವಳಿಗೆ ಎಷ್ಟು ಹ್ಯಾಪಿನೆಸ್ ಇದೆ, ಎಷ್ಟು ಒಂದು ಕಾನ್ಫಿಡೆಂಟ್ ಇದೆ, ಯಾವ ಯಾವ ಪೊಸಿಷನಲ್ಲಿ ಅವಳಿಗೆ ಕಾನ್ಫಿಡೆಂಟ್ ಇರುತ್ತೆ, ಎಷ್ಟು ಮೊನ್ನೆ ಕೆಲವೊಂದ್ಸಲಿ ಅಲರ್ಟ್ ನಿದ್ದೆ, ಅಲರ್ಟ್ ನಿದ್ದೆ ಅಂದರೆ ಸ್ವಲ್ಪ ಹಿಂಗೆ ಸುಮ್ಮನೆ ಮಲಗಿರ್ತಾಳೆ. ನಾನೇನಾದರೂ ಮಾತಾಡ್ತಾ ಇದ್ರೆ ಅದು ಕೇಳಿಸ್, ನಾನೇನಾದರೂ ಕೆಲಸ ಮಾಡ್ತಾ ಇದ್ರೆ ನೋಡ್ತಾ ಇರ್ತಾಳೆ. ನಾನು ಕೆಲಸ ಕಂಟಿನ್ಯೂ ಆಗಿ ಮಾಡ್ತಾನೆ ಇದ್ದೀನಿ ಅಂದರೆ ಏ ಇವಳು ಏನಾದರೂ ಮಾಡ್ಕೊಳ್ಳಿ, ನಾನು ಆರಾಮಾಗಿ ನಿದ್ದೆ ಮಾಡಬೇಕಪ್ಪ, ನನಗೆ ಏನೂ ಚಿಂತೆ ಇಲ್ಲ ಅಂತ ಮಲ್ಕೊಂಡು ಬಿಡ್ತಾಳೆ. ಹೀಗೆ ನಮ್ಮ ಇಶಾನಿದೊಂದು ನಾನು ಈ ಮೂರು ದಿವಸನೂ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತು. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಒಂದು ಪೆಟ್ನ ಒಂದು ನಾಯಿ ಮರಿನ ತೊಗೊಂಡು ಬಂದು ನಾವು ಸಾಕಿದ್ರೆ ಅದ್ರ ಜೊತೆ ಇಷ್ಟೊಂದು ಅಟ್ಯಾಚ್ಮೆಂಟ್ ಆಗುತ್ತೆ ಅಂತ. ದೇವ್ರದ್ದು ಒಂದು ಗೌರಮ್ಮನ ಒಂದು ಬ್ಲೆಸ್ಸಿಂಗು ನಮಗೆ ಅದೇ ಟೈಮ್ಗೆ ನಮ್ಮ ಯಜಮಾನ್ರ ಫ್ರೆಂಡು ಅವ್ರ ಕೊಲೀಗು ಹೇಳಿದ್ರು, ಕರ್ಕೊಂಬನ್ನಿ ನಾವೇ ನೋಡ್ಕೊಳ್ತೀವಿ ಅಂತ. ಅಷ್ಟಮಿ ಗೌರಮ್ಮನೇ ಬ್ಲೆಸ್ ಮಾಡಿದ್ಲು, ನೀನು ಬಾ, ಇದನ್ನು ಚಿಂತೆ ಬಿಟ್ಬಿಟ್ಟು ನನ್ನ ಹತ್ರ ಬಾ, ಅದು ಚಿಂತೆ ಮಾಡಬೇಡ ಅಂತ. ಅದು ಒಂದು ನನ್ನ ಮನಸ್ಸಿಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ತುಂಬ ಕೆನಲ್ಸ್ಗೆ ನಾನು ಕಾಲ್ ಮಾಡಿ ಕೇಳಿದ್ರು, ಅಷ್ಟು ಚಿಕ್ಕ ಮಗುನ ಮರಿನ ನೋಡ್ಕೊಳಕ್ಕಾಗಲ್ಲ, ಟಿಕ್ ಫೀವರ್ ಬಂದರೆ ಅದು ಮರಿ ಬದುಕೋ ಚಾನ್ಸಸ್ ಇಲ್ಲ ಅಂತ ಕೇಳಿದರೆ ನಂಗೆ ಭಯ ಆಗಿತ್ತು. ಇವಾಗ ನಮ್ಗೆ ಯಾವ ಟೆನ್ಷನ್ನೂ ಇಲ್ಲ ಅವಳ ಬಗ್ಗೆ. ಆಮೇಲೆ ಅವ್ರಿಗೆ ಬರಬೇಕಾದ್ರೆ ಹೇಳಿ ಟಾಟಾ ಮಾಡಿ ಬರ್ತಾಯಿದ್ಲು, ಟಾಟಾ ಅಂತ ಹೇಳಿದ್ರು. ಸಮ್ಮರ್ ಹಾಲಿಡೇಸ್ ಬರ್ತೀನಿ ಅಂತ ಹೇಳು ಅವ್ರಿಗೆ, ಹಾಲಿಡೇಸ್ ಇದ್ದಾಗ ಇಲ್ಲಿ ಬರ್ತೀನಿ, ನಿಮ್ಮನ್ನ ಬಿಟ್ಟು ಹೋಗಲ್ಲ, ನಿಮ್ಮ ಮನೆಗೂ ಬರ್ತೀನಿ. ಇವಾಗ ನನಗೆ ಎರಡು ಮನೆ ಇದೆ, ಇಲ್ಲೊಂದು ಮನೆ ಅಲ್ಲೊಂದು ಮನೆ, ಟೂ ಹೌಸ್ ಇದೆ ಪೇರೆಂಟ್ಸ್ದು, ಒಂದು ಮಮ್ಮಿ ಮನೆ, ಇನ್ನೊಂದು ಪೇರೆಂಟ್ಸ್ ಆಂಟಿ ಮನೆ ಅಂತ ಹೇಳು ಅಂತ ಹೇಳಿ ಅವಳಿಗೆ ಇದನ್ನು ಮಾಡಿ ಅವರು ನಗ್ತಾಯಿದ್ರು, ತಮಾಷೆ ಮಾಡ್ತಾಯಿದ್ರು. ಆಮೇಲೆ ಇವಳನ್ನ ಕರ್ಕೊಂಬಂದ್ವಿ. ಚೆನ್ನಾಗಿ ಸ್ನಾನ ಆಗಿದೆ. ಇನ್ನೇನು ನಮಗೆ ಈಗ ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ಲ, ಅಷ್ಟೊಂದು ನಮಗೆ ಏನು ಯೋಚನೆ ಇಲ್ಲ. ಹಲ್ಲೂ ಮಿಲ್ಕ್ ಟೀತ್ ಎಲ್ಲ ಹೊರಟೋಗಿ ಹೊಸ ಹಲ್ಲು ಬರ್ತಾ ಇದೆ. ಸೊ ಇನ್ನು ಮ ತಂದಾಗ ತುಂಬ ನಮಗೆ ಟೆನ್ಷನ್ ಆಗ್ತಾಯಿತ್ತು. ಅಂದರೆ ಅವಾಗವಾಗ ಬೈಟ್ ಮಾಡೋಕ್ಕೆ ಬರೋದು, ಕಚ್ಚಕ್ಕೆ ಬರೋದು, ಪರ್ಚೋಳು, ಕಾಲು ಕಾಲು ಹಿಂಗೆ ಉಗುರು ಬಂದರೆ ಕೈ ಮೇಲೆಲ್ಲ ಬರೆ ಬೀಳೋದು, ಸುಸು ಪಾಟಿ ಹಗಲೆಲ್ಲ ಮಾಡೋದು, ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬ ಪೇಷನ್ಸ್ ಬೇಕು. ಒಂದು ಪೆಟ್ಸ್ ತಂದಿದ್ದೀವಿ ಅಂದರೆ ತುಂಬ ತುಂಬ ಪೇಷನ್ಸ್ ಬೇಕು, ತುಂಬ ಪ್ರೀತಿ ಇರಬೇಕು. ಅಯ್ಯೋ ಏನಪ್ಪ ಇದು ಥೂ ಅಂತ ಯಾವತ್ತೂ ಅಂದ್ಕೊಳ್ಬಾರ್ದು. ನನಗೆ ಹೆಂಗಾಗಿದೆ ಅಂದರೆ, ನಾನೇನಾದರೂ ಇವಾಗ ತಿಂಡಿ ತಿಂತಾ ಇದ್ದೀನಿ, ಅವಳು ಸುಸು ಮಾಡಿದಾಳೆ ಅಂದರೆ ನಾನು ತಿಂಡಿ ಬೇಕಂದ್ರೆ ತಿನ್ನೋದು ಬಿಟ್ಬಿಟ್ಟು ಅದನ್ನ ಸುಸುನ ಕ್ಲೀನ್ ಮಾಡಿ ಒರೆಸಿ ಮತ್ತೆ ನಾನು ಹ್ಯಾಂಡ್ ವಾಶಾಗಿ ಕೈ ತೊಳ್ಕೊಂಡು ನಾನೇ ಆಮೇಲೆ ಟಿಫನ್ ಮಾಡ್ತೀನಿ. ಮೊದಲು ನಾನು ಆ ಥರ ಇರಲಿಲ್ಲ. ತುಂಬ ಅಂದರೆ ತುಂಬ ನಾನು ಒಂಥರ ಬೇರೆ ಥರನೇ ನನ್ನ ನೇಚರ್ ಇತ್ತು. ಇವಾಗ ಇವಳು ಮಗುಗಿಂತ ಹೆಚ್ಚು ನನಗೆ. ಮೋಸ್ಟ್ಲಿ ಮಕ್ಕಳು ಇಷ್ಟು ಮಿಸ್ ಮಾಡ್ಕೊಳ್ಳಲ್ಲ, ಮಕ್ಕಳು ಇಷ್ಟು ನೆನೆಸ್ಕೊಳ್ಳಲ್ಲ ಅನ್ಕೊತೀನಿ. ಈ ಒಂದು ನನಗೆ ಇಷ್ಟು ಅಟ್ಯಾಚ್ಮೆಂಟ್ ಇದೆ ಒಂದು ಆನಿಮಲ್, ಒಂದು ಪೆಟ್ಟು ನನ್ನ ಮೇಲೆ ಇಷ್ಟು ನನಗೆ ನನ್ನ ಪ್ರೀತಿ ಮಾಡುತ್ತೆ, ನನ್ನ ಮೇಲೆ ಇಷ್ಟೊಂದು ಕಾನ್ಫಿಡೆಂಟ್ ಇದೆ. ನನಗೆ ತುಂಬ ಖುಷಿ ಆಯಿತು. ನಿನ್ನೆ ಅವ್ರ ಹತ್ರ ಹೋಗ್ದಲೇ ಒಳಗಡೆ ಹಾಲಲ್ಲಿ ಹೋಗಿದ್ದಾಳೆ. ಆಯ್ತು ಬಿಡಮ್ಮ, ನಾನು ಇನ್ನೇನು ಹೋಗ್ತೀನಿ, ಮೆಟ್ಲು ಇಳಿತಾ ಇದ್ದೀನಿ, ಸ್ಪೀಡಾಗಿ ಓಡ್ ಬಂದ್ಬಿಟ್ಲು, ಕರ್ಕೊಂಡು ಹೋಗು ನನ್ನ ಅಂತ ಸ್ಪೀಡಾಗಿ ಓಡ್ ಬಂದ್ಬಿಟ್ಲು. ಅದು ನನಗೊಂದು ಖುಷಿ ಆಯಿತು. ಆಮೇಲೆ ನಮ್ಮ ಭಾವ ಮನೇಲೂ ಎವ್ರಿ ಟೈಮ್ ಅವಳು ಒಂದೊಂದು ಅವರ್ಗೆ ಒಂದು ತರ್ಟಿ ಮಿನಿಟ್ಸ್ಗೆ ನನ್ನ ಮುಖ ನೋಡೋದು, ಮನೆಗೆ ಕರ್ಕೊಂಡು ಹೋಗು, ಮನೆಗೆ ಕರ್ಕೊಂಡು ಹೋಗು ಅಂತ. ಅಂದರೆ ಅವ್ರಿಗೂ ಅಲ್ಲಿ ಇದ್ದವ್ರಿಗೇನು ತನ್ ತೊಂದರೆ ಕೊಟ್ಟಿಲ್ಲ. ಫ್ರೈಡೇ ನೈಟ್ ಮಾತ್ರ ಅವಳು ಅವಳಿಗೆ ನಮ್ಮ ನೆನಪಾಗಿದೆ ಸಡನ್ನಾಗಿ, ನಮ್ಮ ಫೇಸ್ ಏನೋ ಕನ್ಸಲ್ಲಿ ಬಂದಿರ್ಬೋದು, ಅಷ್ಟು ಅವಳಿಗೆ ಅವರು ಇದು ಮಾಡಿದಾಳೆ. ಅಷ್ಟು ಬಿಟ್ಟರೆ ಇನ್ನೇನು ಅವಳು ನಮ್ಮ ಮನೇಲಿ ಬೊಗಳಲ್ಲ, ಯಾರಿಗೂ ತೊಂದರೆ ಕೊಡಲ್ಲ. ಇದು ಪ್ಲೇಫುಲ್ ಟಾಯ್ ಪುಡಲ್ ಅಲ್ವಾ, ಪ್ಲೇಫುಲ್ ಆಟ ಆಡ್ಕೊಂಡಿರುತ್ತೆ. ಸೊ ಟೂ ಟೈಮ್ಸ್ ಫುಡ್, ಇವಾಗ ಟೂ ಟೈಮ್ಸ್ ಫುಡ್ ಹಾಕಿ ಅಂತ ಹೇಳಿದ್ದಾರೆ ಟ್ರೈನರ್ ಅವ್ರು ಬಂದು. ನಾನು ಆದರೂ ಪಾಪ ಹೊಟ್ಟೆ ಹಸಿಯುತ್ತಲ್ಲ ಅಂತ ಒಂದು ಸ್ಪೂನು ಪೆಡಿಗ್ರಿ ಮಧ್ಯಾಹ್ನ ಹಾಕ್ತೀನಿ. ಇವಾಗ ಬೆಳಗ್ಗೆ ಫುಲ್ ಮೀಲ್ಸ್ ಅವಳಿಗೆ ಒಂದು ಏಯ್ಟ್ ಓ ಕ್ಲಾಕ್ ಕೊಟ್ಟರೆ ಮತ್ತು ತ್ರೀ ಓ ಕ್ಲಾಕು ಒಂದು ಸ್ಪೂನು ಪೆಡಿಗ್ರಿ ಹಾಕ್ತೀನಿ, ಒಂದು ಸ್ಪೂನ್ ಪೆಡಿಗ್ರಿ, ಒಂದು ಸ್ಪೂನ್ ಸೆರೆಲಾಕ್ ಕೊಡ್ತೀನಿ. ಮತ್ತು ಅಗೇನ್ ಒಂದು ಏಯ್ಟ್ ಓ ಕ್ಲಾಕ್ ರಾತ್ರಿಗೆ ಮತ್ತು ಅವಳಿಗೆ ಎರಡು ಸ್ಪೂನ್ ಪೆಡಿಗ್ರಿ ಕೊಡ್ತೀನಿ. ಬಿಸಿನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ತಿನ್ಕೊತಾಳೆ. ಇವಾಗ ಅವಳು ಮಿಲ್ಕ್ ಟೀತ್ ಎಲ್ಲ ಹೋಗಿ ಇವಾಗ ಸ್ವಲ್ಪ ದೊಡ್ಡವಳಾಗ್ತಾಳೆ, ಬುದ್ಧಿ ಬರ್ತಾಯಿದೆ, ನಿದ್ದೆ ಮಾಡ್ತಾಳೆ, ಊಟ ಮಾಡ್ತಾಳೆ. ನಮಗಿನ್ನೇನು ಅವಳದು ಚಿಂತೆ ಇಲ್ಲ, ಯೋಚನೆ ಇಲ್ಲ. ಯಾರಿಗೆ ಇಷ್ಟ ಆಗುತ್ತೋ ಬಿಡುತ್ತೋ, ಯಾರಿಗೆ ಕಷ್ಟ ಆಗುತ್ತೋ ಬಿಡುತ್ತೋ, ಯಾರು ಯಾರನ್ನ ನೋಡಿ ಇನ್ನೊಂದು ಜಲಸಿ ಪಟ್ಕೊಳ್ಬಾರ್ದು, ಹೊಟ್ಟೆ ಉರಿ ಪಟ್ಕೊಳ್ಬಾರ್ದು. ಒಬ್ಬರು ಬೆಳೀತಾ ಇದ್ದಾರೆ, ಒಬ್ಬರು ಚೆನ್ನಾಗಿದ್ದಾರೆ, ಒಬ್ಬರು ಹ್ಯಾಪಿಯಾಗಿದ್ದಾರೆ, ಒಬ್ಬರು ಅವರ ಮನೆಯಲ್ಲಿ ಅವ್ರ ಮಕ್ಳ ಜೊತೆ ಖುಷಿ ಇದ್ದಾರೆ, ಅವ್ರ ಹಸ್ಬೆಂಡ್ ಅವ್ರ ಗಂಡ ಫ್ಯಾಮಿಲಿ ಜೊತೆ ಖುಷಿ ಇದ್ದಾರೆ. ಅವರು ಒಂದು ನಾಯಿ ಮರಿನ ತಗೊಂಡ್ಬಂದು ಅವರ ಸಂತೋಷನ ಅದ್ರ ಜೊತೆ ಹಂಚ್ಕೊಂಡು ಅದರ ಸಂತೋಷನ ಇವರು ಪಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಒಂದು ಏನು ಪ್ರಪಂಚದಲ್ಲಿ ಜೀವನ ಮಾಡೋದಕ್ಕೆ ಎಷ್ಟೊಂದು ನಮಗೆ ಒಂದು ಖುಷಿಯಾಗಿ ಜೀವನ ಮಾಡೋದಕ್ಕೆ ಎಷ್ಟೊಂದು ಒಂದು ಅನುಕೂಲ ಇದೆ. ಅದನ್ನು ನಾವು ಯಾವುದು ನಮ್ಮ ಹತ್ರ ಬರುತ್ತೋ, ಯಾವುದು ನಮ್ಮನ್ನು ಇಷ್ಟಪಡುತ್ತೋ, ಯಾವುದು ನಮ್ಮನ್ನು ನಂಬುತ್ತೋ ಅದನ್ನು ನಾವು ಹಗ್ ಮಾಡಿಕೊಂಡು ಪ್ರೀತಿಯಿಂದ ಅದ್ರ ಜೊತೆ ನಾವು ಜೀವನ ಮಾಡಬೇಕು ಅನ್ನೋದು ಒಂದೇ ನಾನು ನನಗೆ ನನಗೆ ಎಕ್ಸ್ಪೀರಿಯನ್ಸ್ ಇರೋದು, ನನ್ನ ಲೈಫ್ ಪ್ರಿನ್ಸಿಪಲ್ ಇರೋದು. ಎಲ್ರಿಗೂ ನಾನು ಪಾಠ ಹೇಳೋಷ್ಟು ದೊಡ್ಡವಳಲ್ಲ, ನನ್ನ ಲೈಫ್ ಪ್ರಿನ್ಸಿಪಲ್ ಯಾವುದು ನಮ್ಮಿಂದ ಸ್ವಲ್ಪ ದೂರ ಹೋಗುತ್ತೋ, ಯಾವುದು ನಮ್ಮಿಂದ ಸ್ವಲ್ಪ ಈ ಡಿಸ್ಟೆನ್ಸ್ ಆಗಿಬಿಡುತ್ತೋ, ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದಲೆ ನಮ್ಮ ಹತ್ರ ಯಾವುದಿದೆಯೋ, ನಮ್ಮ ಹತ್ರ ಏನಿದೆಯೋ, ನಮ್ಮನ್ನು ಯಾವ್ದು ನಂಬಿದೆಯೋ, ನಮ್ಮನ್ನು ಯಾವ್ದು ಇಷ್ಟಪಡುತ್ತೋ, ಅದು ಮನುಷ್ಯರೇ ಆಗಲಿ, ಪೆಟ್ಸೇ ಆಗಲಿ, ಯಾರೇ ಆಗಲಿ, ಏನೇ ಆಗಲಿ, ಅದನ್ನು ನಾವು ಒಂದು ತಕ್ಕೊಂಡು ಅದನ್ನು ಒಪ್ಕೊಂಡು ಅದು ಪ್ರೀತಿ ವಿಶ್ವಾಸದಿಂದ ಅದ್ರ ಜೊತೆ ನಾವು ಜೀವನ ಮಾಡಬೇಕು, ಖುಷಿಯಾಗಿರಬೇಕು. ನನ್ನ ನನಗೆ ಅದರಿಂದ ಖುಷಿ ಇದೆ, ಅದಕ್ಕೆ ನನ್ನ ನನ್ನಿಂದ ಖುಷಿ ಇದೆ. ನನ್ನ ಮೇಲೆ ತುಂಬ ಅಂದರೆ ತುಂಬ ಪ್ರೀತಿ ಅವಳು, ತುಂಬ ಅಂದರೆ ಪ್ರೀತಿ ಜಾಸ್ತಿ ಅದಕ್ಕೆ ನನ್ನ ಕಂಡ್ರೆ. ಯಾಕಂದರೆ ಬೆಳಗಿಂದ ಸಾಯಂಕಾಲ ನಾನೇ ನೋಡ್ಕೊಳ್ತೀನಿ. ನಮ್ಮ ಮನೆಯವರು ಅವ್ರ ಆಫೀಸ್ಗೆ ಹೋದರೆ ಮತ್ತೆ ಬರೋದು ರಾತ್ರಿನೇ ಆಗುತ್ತೆ. ಹೀಗಾಗಿಯೇ ಇಷ್ಟೇ ನಾನು ಹೇಳೋದು, ಒಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದಾಗಲಿ, ಒಬ್ಬರನ್ನ ನೋಡಿ ಒಬ್ಬರು ಇಂಪ್ರೂವ್ ಆಗ್ತಾ ಇರೋದು ನೋಡಿ ಹೊಟ್ಟೆ ಉರ್ಕೊಳ್ಳೋದಾಗಲಿ, ಅದನ್ನೆಲ್ಲ ಮಾಡಿದರೆ ಅದು ಅವ್ರಿಗೆ ರಿವರ್ಸ್ ಹೋಗುತ್ತೆ ಅಷ್ಟೇ. ನಮಗೇನೂ ಆಗಲ್ಲ, ನಮಗೇನು ನಮ್ಮ ಹೊರಗೇನು ಹಾರ್ಮ್ ಆಗಲ್ಲ, ಅದು ಅವ್ರಿಗೆ ಮಾತ್ರ ರಿವರ್ಸ್ ಹೋಗುತ್ತೆ ಇಷ್ಟೇ. ಇನ್ನೊಬ್ಬರನ್ನ ನೋಡಿ ನಾವು ಖುಷಿ ಪಡಬೇಕು, ಇನ್ನೊಬ್ಬರನ್ನ ನೋಡಿ ಅವ್ರು ಎಷ್ಟು ಖುಷಿಯಾಗಿದ್ದಾರೆ ನಾವು ಅದೇ ಥರ ಜೀವನ ಮಾಡಬೇಕು ಅನ್ನೋದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಏ ಅವಳು ಎಷ್ಟು ಗೋಲ್ಡ್ ಹಾಕ್ಕೊಂಡಿದ್ದಾಳಂತ ಹೊಟ್ಟೆ ಕಿಚ್ಚು ಪಡೋದಾಗಲಿ, ಅಷ್ಟು ಚೆನ್ನಾಗಿರೋ ಸೀರೆ ಉಟ್ಕೊಂಡಿದ್ದಾಳಂತ ಹೊಟ್ಟೆ ಕಿಚ್ಚು ಪಡೋದಾಗಲಿ, ಏ ಎಷ್ಟೊಂದು ಕಾಸ್ಟ್ಲಿ ನಾಯಿ ಮರಿ ತೊಗೊಂಬಂದಿದ್ದಾರಂತ ಹೊಟ್ಟೆ ಕಿಚ್ಚು ಪಡೋದಾಗಲಿ ಮಾಡಿದ್ರೆ ದೇವರು ನಿಮಗೆ ನಮ್ಮ ನಿಮ್ಗೆ ಏನು ಕೊಟ್ಟಿರ್ತಾನೆ ಅದನ್ನು ಕಿತ್ಕೊಂಡೇ ಕಿತ್ಕೊಳ್ತಾನೆ ಖಂಡಿತವಾಗ್ಲೂ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನಮ್ಮ ಲೈಫಲ್ಲಿ ನಾವು ಖುಷಿಯಾಗಿದ್ದೀವಿ. ನಾನು, ನನ್ನ ಗಂಡ, ನಮ್ಮ ಈಶಾನಿ ಖುಷಿಯಾಗಿದ್ದೀವಿ, ಆರಾಮಾಗಿದ್ದೀವಿ, ಹ್ಯಾಪಿಯಾಗಿದ್ದೀವಿ. ಇವಳು ಇವಳಿದ್ರೇ ನಮಗೆ ಒಂಥರ ಮನೆಯಲ್ಲಿ ಸಂತೋಷ, ಸಡಗರ. ಇವಳಿಲ್ಲ ಅಂದರೆ ಇವಳು ಬಿಟ್ಟಿರೋಕ್ಕಾಗಲ್ಲ. ಇವಾಗ್ಲೂ ಶಿವನ ಥರ ಅರ್ಧ ಕಣ್ಣು ಮಾಡ್ಕೊಂಡು ಮಲಗಿದ್ದಾಳೆ, ಮಲ್ಕೋ ಅಂದರೆ ಫುಲ್ ಕಣ್ಣು ಮುಚ್ಕೊತಾಳೆ. ತುಂಬ ತುಂಬ ಕಾಮಿಡಿ ಪೀಸ್ ಇದು ಒಂಥರ ನಮ್ಮ ಮನೇಲಿ. ಪಾಪ ಪಾಂಡು ಸೀರಿಯಲ್ ಇದ್ದಂಗೆ ನಮ್ಮ ಮನೆಯಲ್ಲಿ. Okay, thank you, bye bye.